ಸ್ನೇಹಿತರೆ ನಮಸ್ಕಾರ. ಕನ್ನಡದ ಬಿಗ್ ಬಾಸ್ ಒ ಟಿ ಟಿ ಸೀಸನ್ಗೆ ಜಶ್ವಂತ್ ಮತ್ತು ನಂದಿನಿ ಎನ್ನುವಂತಹ ಒಂದು ಜೋಡಿ ಹಕ್ಕಿ ಬಂದಿತ್ತು. ಬಹುಶಃ ನಿಮಗೆ ನೆನಪಿರಬಹುದು. ಈ ಜೋಡಿ ಹಕ್ಕಿಯ ಬಗ್ಗೆ ಸಾಕಷ್ಟು ಮಾತುಗಳು ಆರಂಭದಲ್ಲೇ ಕೇಳಿ ಬಂದಿತ್ತು. ಇವರಿಬ್ಬರು ಕೂಡ ಪರಸ್ಪರ ಪ್ರೀತಿಸ್ತಾ ಇದ್ರು. ಎರಡು ಮನೆಯಲ್ಲೂ ಕೂಡ ಇವರ ಪ್ರೀತಿಗೆ ವಿರೋಧವಿತ್ತು. ಆದರೂ ಕೂಡ ಇವರಿಬ್ಬರು ಕೂಡ ಮದುವೆ ಆಗುವಂಥ ತೀರ್ಮಾನವನ್ನು ಮಾಡಿಕೊಂಡು ಬಿಗ್ ಬಾಸ್ನ ಒ ಟಿ ಟಿ ಪ್ಲಾಟ್ಫಾರ್ಮ್ಗೆ ಬಂದಿದ್ರು. ಇದಕ್ಕೂ ಮುನ್ನ, ಈ ಒ ಟಿ ಟಿ ಪ್ಲಾಟ್ಫಾರ್ಮ್ಗೆ ಬರೋದಕ್ಕಿಂತ ಮುನ್ನವೇ ಹಿಂದಿಯ ಪ್ರಖ್ಯಾತ ರಿಯಾಲಿಟಿ ಶೋನಲ್ಲಿ ಇವರಿಬ್ಬರು ಕೂಡ ಭಾಗವಹಿಸಿದ್ರು. ಅಲ್ಲೂ ಕೂಡ ಗೆದ್ದು ಬಂದಿದ್ರು. ಅಲ್ಲಿಂದ ನೇರವಾಗಿ ಇವರು ಬಂದಿದ್ದು ಬಿಗ್ ಬಾಸ್ ಒ ಟಿ ಟಿ ಸೀಸನ್ಗೆ. ಇಲ್ಲಿ ಒ ಟಿ ಟಿ ಸೀಸನ್ನಲ್ಲಿ ಇವರು ಪಡ್ಕೊಂಡು ಹೋಗಿದ್ದೇನೂ ಇಲ್ಲ, ಕಳ್ಕೊಂಡು ಹೋಗಿದ್ದೇ ಜಾಸ್ತಿ. ಅಂದರೆ ಇವರಿಬ್ಬರು ಕೂಡ ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಒಳಗಡೆ ಬರುವಾಗ ಇದ್ದಂಥ ರೀತಿ ಇರಲಿಲ್ಲ. ಹೊರಗಡೆ ಹೋಗುವಾಗ ಇಬ್ಬರು ಕೂಡ ಬೇರೆ ಬೇರೆ ಆಲ್ಮೋಸ್ಟ್ ಆಲ್ ಆಗಿದ್ರು. ಹೊರಗಡೆ ಹೋದ ಬಳಿಕ ಇಬ್ಬರು ಬ್ರೇಕಪ್ಪನ್ನು ಘೋಷಣೆ ಮಾಡ್ಕೊಳ್ತಾರೆ. ಹೀಗೆ ಬ್ರೇಕಪ್ಪನ್ನು ಘೋಷಣೆ ಮಾಡಿಕೊಂಡ ನಂತರ ಈ ನಂದಿನಿ ತನ್ನ ಜೀವನವನ್ನು ತಾನು ನೋಡಿಕೊಂಡು ಹೋಗ್ತಾ ಇದ್ರೆ, ಇನ್ನೊಂದು ಕಡೆ ಜಶ್ವಂತ್ ಮತ್ತೊಂದು ಹುಡುಗಿಯ ಹಿಂದೆ ಹೋಗಿದ್ದ. ಕೇವಲ ಹುಡುಗಿಯ ಹಿಂದೆ ಹೋಗೋದು ಮಾತ್ರವಲ್ಲ, ಆ ಹುಡುಗಿಯ ಜೊತೆಗೆ ಒಂದು ರಿಯಾಲಿಟಿ ಶೋನಲ್ಲೂ ಕೂಡ ಭಾಗವಹಿಸಿದ್ದ. ಆ ಹುಡುಗಿಯ ಜೊತೆಗೇನೆ ತನ್ನ ಸಂಬಂಧವನ್ನ ಮುಂದುವರಿಸಿದ್ದ. ಇಂತಹ ಈ ಲವರ್ ಬಾಯ್ ಈ ಸಂಬಂಧವನ್ನು ಕೂಡ ಹೆಚ್ಚು ದಿನ ಉಳಿಸಿಕೊಂಡೋದಿಲ್ಲ ಅನ್ನುವಂಥ ಭವಿಷ್ಯವನ್ನು ಸಾಕಷ್ಟು ಜನ ನುಡಿದಿದ್ರು. ಆ ಭವಿಷ್ಯ ಈಗ ನಿಜವಾಗಿದೆ. ಜಶ್ವಂತ್ ಆ ಹುಡುಗಿಯ ಜೊತೆಗೂ ಕೂಡ ಈಗಾಗಲೇ ಬ್ರೇಕಪ್ ಅನ್ನ ಮಾಡಿಕೊಂಡಿದ್ದಾರೆ. ಈ ಮೂಲಕ ಮತ್ತೊಂದು ಹುಡುಗಿಯ ಜ ಬಾಳಲ್ಲೂ ಕೂಡ ಜಶ್ವಂತ್ ಆಟ ಆಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾರು ಆ ಹುಡುಗಿ? ಬ್ರೇಕಪ್ ಅನ್ನ ಮಾಡ್ಕೊಂಡಿದ್ಯಾಕೆ? ನಂದಿನಿ ಇದಕ್ಕೆ ಏನು ಹೇಳ್ತಾರೆ? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಜಶ್ವಂತ್ ನೋಡೋದಕ್ಕೆ ಸ್ಫುರದ್ರೂಪಿ ಯುವಕ ಈತ. ಸಾಕಷ್ಟು ಆ್ಯಡ್ಗಳಲ್ಲಿ ಕಾಣಿಸಿಕೊಂಡಿರುವಂಥ ಜಶ್ವಂತು ತನ್ನ ವೈಯಕ್ತಿಕ ಬಾಳಲ್ಲಿ ಸಾಲು ಸಾಲು ಎಡವಟ್ಟುಗಳನ್ನು, ಸಾಲು ಸಾಲು ತಪ್ಪುಗಳನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಒಂದು ಹುಡುಗಿ ಸಾಲದಕ್ಕೆ ಸಾಕಷ್ಟು ಹುಡುಗಿಯರ ಜೊತೆಗೆ ಫ್ಲರ್ಟ್ ಮಾಡಿಕೊಂಡು ಹೋಗುವಂಥ ಈತನ ಈ ಫ್ಲರ್ಟಿಂಗ್ ನೇಚರೇ ಈತನಿಗೆ ಒಂದು ದಿನ ಮುಳುವಾಗುತ್ತೆ ಅನ್ನೋದರಲ್ಲಿ ಡೌಟೇ ಇಲ್ಲ. Bigg Boss season O T T ಏನು ಬಂತು ನೋಡಿ, ಒ ಟಿ ಟಿ ಸೀಸನ್ನು, ಇದರಲ್ಲಿ ಈ ಜಶ್ವಂತ್ ಮತ್ತು ಈತನ ಪ್ರೇಯಸಿ, ಇವತ್ತಿಗೆ ಮಾಜಿ ಪ್ರೇಯಸಿ, ಅವತ್ತಿಗೆ ಹಾಲಿ ಪ್ರೇಯಸಿ ಆಗಿರುವಂಥ ನಂದಿನಿ ಇಬ್ಬರು ಕೂಡ ಬಿಗ್ ಬಾಸ್ ಮನೆಯ ಒಳಗಡೆ ಸ್ಪರ್ಧಿಗಳಾಗಿ ಎಂಟ್ರಿಯನ್ನು ಕೊಡ್ತಾರೆ. ಅದುವರೆಗೂ ಕೂಡ ಅಂಥದ್ದೊಂದು ನಡೆದಿಲ್ಲ, ಅದು ಆದಮೇಲೂ ಕೂಡ ಅಂಥದ್ದೊಂದು ನಡೆದಿಲ್ಲ. ಅಂದರೆ ಜೋಡಿಗಳು, ಲವರ್ಸ್ಗಳು ಯಾರೂ ಕೂಡ ಬಿಗ್ ಬಾಸ್ ಮನೆಯ ಒಳಗಡೆ ಬಂದಿರಲಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಅಂಥದ್ದೊಂದು ಪ್ರಯತ್ನವನ್ನು ಒ ಟಿ ಟಿ ಸೀಸನ್ನಲ್ಲಿ ಮಾಡ್ತಾರೆ. ಒಳಗಡೆ ಬರುವಾಗ ಕೈ ಕೈ ಹಿಡ್ಕೊಂಡು ಬಂದಂತಹ ಜೋಡಿ ಹೊರಗಡೆ ಹೋಗುವಂಥ ಸಂದರ್ಭದಲ್ಲಿ ಕಂಪ್ಲೀಟಾಗಿ ಕೈಯನ್ನು ಬಿಟ್ಟು ಹೋಗಿತ್ತು. ಅಂದರೆ ಒಬ್ರಿಗೊಬ್ರು ಮೋಸವನ್ನು ಮಾಡಿಕೊಂಡಿದ್ರು. ಅದರಲ್ಲೂ ಕೂಡ ನಂದಿನಿಗೆ ಜಶ್ವಂತ್ ಮೋಸ ಮಾಡಿ ಹೋಗಿದ್ದ ಅನ್ನೋದು ಸ್ಪಷ್ಟವಾಗಿ ಅಲ್ಲಿ ಅರಿವಿಗೆ ಬಂದಿತ್ತು. ಇದರ ಬೆನ್ನಲ್ಲೇ ಹೊರಗಡೆ ಹೋದವರೇ ತಮ್ಮ ನಡುವಿನ ಬ್ರೇಕಪ್ ಸುದ್ದಿಯನ್ನು ಹೊರಗಡೆ ಬಿಟ್ಬಿಡ್ತಾರೆ. ಇಬ್ಬರು ಕೂಡ ಬ್ರೇಕಪ್ಪನ್ನು ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ಹೇಳ್ತಾರೆ. ಆದರೆ ಈತ ಈ ಪ್ರೀತಿಗೆ ಲಾಯಲ್ ಅಲ್ಲ ಅನ್ನೋದು ಅವತ್ತೇ ಚರ್ಚೆ ಆಗಿತ್ತು. ಅದು ಈಗ ನಿಜವಾಗಿದೆ. ಹೇಗೆ ಅಂತೀರಾ? ಅದರ ಇನ್ ಡೀಟೇಲ್ ಮಾಹಿತಿಯನ್ನು ನೋಡ್ತಾ ಹೋಗೋಣ ಬನ್ನಿ.
Bigg Boss Kannada O T T ಒಂದನೇ ಸೀಸನ್, ಅಂದರೆ ಒ ಟಿ ಟಿ ಒಂದೇ ಸೀಸನ್ ಆಗಿದ್ದು ಮತ್ತೊಂದು ಸೀಸನ್ ಆಗುತ್ತೆ ಈ ಬಾರಿ ಅಂತಿದ್ದಾರೆ. ಬಟ್ ಸದ್ಯಕ್ಕೆ ಆ ರೀತಿ ಏನೂ ಇಲ್ಲ. ಒ ಟಿ ಟಿ ಸೀಸನ್ನ ಸ್ಪರ್ಧಿಯಾಗಿ ಬಿಗ್ ಬಾಸ್ ಮನೆಗೆ ಬಂದಂಥ ಜೋಡಿ ಹಕ್ಕಿಗಳು ಅಂತ ಹೇಳಿದ್ರೆ ಅದು ಕೊಡಗಿನ ಮೂಲದ ಜಶ್ವಂತ್ ಬೋಪಣ್ಣ ಮತ್ತು ಬೆಂಗಳೂರಿನ ಮೂಲದ ನಂದಿನಿ ಎನ್ನುವಂತಹ ಇಬ್ಬರು. ಮೊದಲ ಬಾರಿಗೆ ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲೇ ಈಗಾಗಲೇ ಜೋಡಿಯಾಗಿರುವಂಥ ಜೋಡಿಗಳನ್ನು ಬಿಗ್ ಬಾಸ್ ಮನೆಗೆ ಕಳಿಸಿದ್ದು ಇರಲೇ ಇರಲಿಲ್ಲ. ಅಂಥದ್ದೊಂದು ದಾಖಲೆಯನ್ನು ಈ ಜೋಡಿ ಬರೆದು ಬಿಡುತ್ತೆ. ಹೇಗೋ ಇವರಿಬ್ಬರಲ್ಲಿ ಹೊಂದಾಣಿಕೆ ಇರ್ತದೆ, ಮತ್ತಷ್ಟು ಇವರಿಬ್ಬರು ಹತ್ತಿರವಾಗೋದಕ್ಕೆ ಸಹಾಯವಾಗ್ತದೆ ಅನ್ನುವಂತಹ ಭಾವನೆಗಳು ಇರುವಂತಹ ಹೊತ್ತಿನಲ್ಲೇ ಅದ್ಯಾರ ಕಣ್ಣು ಬಿತ್ತೋ ಏನೋ ಗೊತ್ತಿಲ್ಲ, ಶೋ ಮುಗಿಯೋರಷ್ಟರಲ್ಲೇ ಈ ಜೋಡಿಯ ಲವ್ ಜರ್ನಿಗೆ ಬ್ರೇಕ್ ಬಿದ್ದಿತ್ತು. ಈ ಜಶ್ವಂತ್ ಎಂತಹ ಫ್ಲರ್ಟ್ ಅನ್ನೋದು ನಂದಿನಿಗೆ ಅರ್ಥವಾಗಿತ್ತು. ಬೇರೆ ಹುಡುಗಿರು ಸಿಕ್ಕ ಕೂಡಲೇ ಈತನ ಹೃದಯ ಕರಗಿ ಹೋಗುತ್ತೆ, ಈತನ ಪ್ರೀತಿ ನೀರಾಗಿ ಹರಿದು ಬಿಡುತ್ತೆ ಅನ್ನೋದು ಆಗ ಆಕೆಗೆ ಅರ್ಥವಾಗಿತ್ತು. ಬಿಗ್ ಬಾಸ್ ಮುಗಿಸಿ ಮತ್ತೊಂದು ಶೋಗೆ ಎಂಟ್ರಿ ಕೊಡ್ತಿದ್ದಂಗೆ ಪ್ರೀತಿಯ ಬಲೆಯ ಬಿದ್ದಂತಹ ಜಶ್ವಂತ್ ಮತ್ತೊಂದು ಹುಡುಗಿಯ ಹಿಂದೆನೂ ಕೂಡ ಬಿದ್ದು ಬಿಟ್ಟಿದ್ದ. ಬಿಗ್ ಬಾಸ್ ಮುಗಿತಾ ಇದ್ದಂತೆ ನಂದಿನಿ ಜೊತೆಗೆ ಬ್ರೇಕನ್ನು ಹಾಕಿದ್ದ, ಅಂದರೆ ಬ್ರೇಕಪ್ ಅನ್ನ ಘೋಷಣೆ ಮಾಡ್ಕೊಂಡಿದ್ರು. ಇದಾದ ಬಳಿಕ ಈತ ಹೆಚ್ಚು ದಿನ ಒಂಟಿಯಾಗಿ ಇರೋದಿಲ್ಲ ಅನ್ನೋದನ್ನ ಸಾಕಷ್ಟು ಜನ ಏನು ಹೇಳ್ತಾ ಇದ್ರಲ್ಲ, ಅದಕ್ಕೆ ಪೂರಕವಾಗಿ ಈತ ಇನ್ನೊಂದು ರಿಯಾಲಿಟಿ ಶೋಗೂ ಕೂಡ ಎಂಟ್ರಿಯನ್ನು ಕೊಡ್ತಾನೆ. ಅಲ್ಲೂ ಕೂಡ ಒಂದು ಹುಡುಗಿಯ ಜೊತೆಗೆ ಈತ ತುಂಬ ಅನ್ಯೋನ್ಯವಾಗಿ ಮತ್ತು ಪ್ರೀತಿಸ್ತಿರುವ ರೀತಿಯಲ್ಲಿ ಇರ್ತಾನೆ. ಅವತ್ತು ನೆಟ್ಟಿಗರು ಮತ್ತು ಸಾಕಷ್ಟು ಜನ ಇವರನ್ನು ಅಬ್ಸರ್ವ್ ಮಾಡ್ತಿರೋರು ಹೇಳಿದ್ರು, ಇದು ಹೆಚ್ಚು ದಿನ ವ್ಯಾಲಿಡಿಟಿ ಇರುವಂಥ ಸಂಬಂಧ ಅಲ್ಲ ಅಂತೇಳಿ. ನಮ್ಮ ಹುಡುಗಿಗೆ ಮೋಸ ಆಗಿದೆ, ಇನ್ನು ನೀನು ಹೊಸ ಲವ್ ಅಂತ ಹೇಳಿ ಎಷ್ಟು ದಿನ ಇರ್ತೀಯೋ ನೋಡ್ತೀವಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಅವತ್ತು ಕಮೆಂಟನ್ನು ಹಾಕಿದ್ರು. ಇದು ನಿಜವಾಗಿದೆ. Kannada Bigg Boss O T T ಸೀಸನ್ನಲ್ಲಿ lover boy ಅಂತಲೇ ಸೌಂಡ್ ಮಾಡಿದ್ದಂಥ ಜಶ್ವಂತ್ ಹಿಂದಿಯ dating reality show Splitsvilla season ಹದಿನೈದರ ಕಾರ್ಯಕ್ರಮದಲ್ಲೂ ಕೂಡ ಸ್ಪರ್ಧಿಯಾಗಿದ್ದ. ಮಾಜಿ ಲವರ್ ನಂದಿನಿ ಜೊತೆಗೆ ಬ್ರೇಕಪ್ ಆದಮೇಲೆ ಡೇಟಿಂಗ್ ರಿಯಾಲಿಟಿ ಶೋನಲ್ಲಿ ಆಕೃತಿ ನೇಗಿ ಎನ್ನುವಂಥ ಹುಡುಗಿಯ ಜೊತೆಗೆ ಜಶ್ವಂತ್ ಬೋಪಣ್ಣ ಜೋಡಿ ಆಗ್ತಾನೆ. ವಿಚಿತ್ರ ಅಂದರೆ ಆಕೃತಿ ಮಾಜಿ ಬಾಯ್ ಫ್ರೆಂಡ್ ಕೂಡ ಅದೇ ಶೋನಲ್ಲಿ ಭಾಗವಹಿಸಿದ್ದ. ಜಶ್ವಂತ್ ಜೊತೆಗಿನ ಆಕೃತಿ ಸಲುಗೆಯನ್ನು ನೋಡಿ ಒಂದಷ್ಟು ರಂಪಾಟಗಳೆಲ್ಲವೂ ಕೂಡ ನಡೆದಿತ್ತು ಶೋನಲ್ಲಿ. ಆದಾಗ್ಯೂ ಕೂಡ ಇತರೆ ಕಂಟೆಸ್ಟೆಂಟ್ಗಿಂತನೂ ಕೂಡ ಇವರಿಬ್ಬರ ಕೆಮಿಸ್ಟ್ರಿ ಸಖತ್ ವರ್ಕೌಟ್ ಆಗಿತ್ತು ಕೂಡ. ಎಲ್ಲರ ಹೃದಯವನ್ನು ಗೆಲ್ಲೋದ್ರ ಮೂಲಕ ಸ್ಪಿಟ್ವಿಲ್ಲಾ ಸೀಸನ್ ಫಿಫ್ಟೀನ್ ವಿನ್ನರ್ ಪಟ್ಟವನ್ನು ಈ ಜೋಡಿಯೇ ಪಡೆಯುತ್ತೆ. ಈ ಮೂಲಕ ಜಶ್ವಂತ್ ಮತ್ತೊಂದು ರಿಯಾಲಿಟಿ ಶೋವನ್ನು ಗೆಲ್ತಾನೆ. ಶೋ ಮುಗಿದ ಮೇಲೆ ಜಶ್ವಂತ್ ಮತ್ತು ಆಕೃತಿ ನಡುವಿನ ಬಾಂಡ್ ಮತ್ತಷ್ಟು ಗಟ್ಟಿಯಾಗುತ್ತೆ. ಇನ್ಸ್ಟಾಗ್ರಾಮ್ನಲ್ಲಿ ರೊಮ್ಯಾಂಟಿಕ್ ಆಗಿ ಒಟ್ಟೊಟ್ಟಿಗೆ ಈ ಜೋಡಿ ಹೆಜ್ಜೆಯನ್ನು ಹಾಕ್ತಾ ಇರುತ್ತೆ. ಹೋದಲ್ಲೆಲ್ಲ ಕೈ ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದಂಥ ಜೋಡಿಯನ್ನು ನೋಡಿ ಲವರ್ಸ್ ಅಂದರೆ ಹಿಂಗಿರಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಅಂದುಕೊಂಡ್ರೆ ಇದು ಹೆಚ್ಚು ದಿನ ಇರೋದಿಲ್ಲ ಬಿಡಿ ಅಂತಲೂ ಕೂಡ ಇನ್ನೊಂದಷ್ಟು ಜನ ಮಾತನಾಡಿಕೊಂಡಿದ್ರು. ಸಡನ್ ಆಗಿ ಇತ್ತೀಚೆಗೆ ಒಬ್ಬರನ್ನೊಬ್ಬರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಿಂದ ಅನ್ಫಾಲೋ ಮಾಡಿದ್ರು. ಅಷ್ಟು ಮುದ್ದಾಗಿದ್ದಂಥ ಜೋಡಿ ಒಟ್ಟೊಟ್ಟಿಗೆ ಸಾರ್ವಜನಿಕವಾಗಿಯೂ ಕೂಡ ಕಾಣಿಸಿಕೊಳ್ಳದೆ ಇರೋದನ್ನು ಗಮನಿಸಿದಂಥ ನೆಟ್ಟಿಗರು ಇವರಿಬ್ಬರ ಮಧ್ಯೆ ಬಿರುಕು ಬಿದ್ದಿದೆ ಅಂದರೆ ಇಲ್ಲಿಗೆ ಇವರ ಈ ಲವ್ನ ವ್ಯಾಲಿಡಿಟಿಯು ಕೂಡ ಅಂತ್ಯವಾಗಿದೆ ಅನ್ನೋದನ್ನು ಇದರ ನಡುವೆ ಇವರು ಯಾವುದೇ ಇಂಟರ್ವ್ಯೂಗೆ ಹೋದರೂ ಕೂಡ ಒಬ್ಬರನ್ನೊಬ್ಬರು ಬಿಟ್ಕೊಡ್ತಾ ಇರಲಿಲ್ಲ. ಆಕೃತಿ ಅಂತೂ ಜಶ್ವಂತನ್ನ ಬಿಟ್ಟು ಕೊಡೋ ಮಾತೇ ಇಲ್ಲ ಅಂತೇಳಿ ಹೇಳ್ತಾ ಇದ್ರು. ಈ ಕಡೆ ಜಶ್ವಂತ್ ಕೂಡ ಅತಿ ಹೆಚ್ಚು ಆಕೃತಿಯನ್ನ ಪ್ರೀತಿ ಮಾಡ್ತಾ ಇದ್ದ. ಆಕೃತಿ ಅಂತೂ ಜಶ್ವಂತ್ ನನಗೆ ಪರ್ಫೆಕ್ಟ್ ಪಾರ್ಟ್ನರ್ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ಲು. ಜಶ್ವಂತ್ ನನ್ನ ಲೈಫಿಗೆ ಬಂದ ಮೇಲೆ ನಾನು ಆರಾಮಾಗಿದ್ದೇನೆ ಅಂತೆಲ್ಲ ಹೇಳಿದ್ಲು. ಈಗ ನಾನೊಂದು ತೀರಾ ನೀನೊಂದು ತೀರಾ ಅಂತೇಳಿ ಈ ಎರಡೂ ಜೋಡಿಯು ಕೂಡ ಆಗಿದೆ. ಅಂದರೆ ಈ ಆಕೃತಿಯ ಮಾಜಿ ಲವರ್ ಕೂಡ ಆತನೊಂದು ತೀರಾ, ಈ ಕಡೆ ನಂದಿನಿ ಈಕೆ ಒಂದು ತೀರಾ, ಇನ್ನು ನಡುವೆ ಇರುವಂಥ ಜಶ್ವಂತ್ ಮತ್ತು ಈ ಆಕೃತಿ ನೇಗಿ ಇವರಿಬ್ಬರ ಸಂಬಂಧವೂ ಕೂಡ ಈಗ ಮುರಿದು ಬಿದ್ದಿದೆ ಅನ್ನೋದು ಗೊತ್ತಾಗಿದೆ. ಅಲ್ಲಿಗೆ ಇವರು ಕೂಡ ಬ್ರೇಕಪ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು ಪಕ್ಕಾ ಆಗಿದೆ. ಅಸಲಿಗೆ ಈ ಜೋಡಿಗೆ ಅವರದೇ ಆದಂಥ ಅಭಿಮಾನಿ ಬಳಗವಿದೆ. ಇವರ ಮುದ್ದಾದಂಥ ಪೋಸ್ಟ್ಗಳನ್ನು ಅನುಸರಿಸುವಂಥ ಲಕ್ಷಾಂತರ ಫಾಲೋವರ್ಸ್ ಇದ್ದಾರೆ. ಎಲ್ಲಿಯೂ ಕೂಡ ಇವರಿಬ್ಬರು ದೂರವಾಗುವಂಥ ಮಾತುಗಳು ಅಥವಾ ಲಕ್ಷಣಗಳೇ ಇರಲಿಲ್ಲ. ಅಷ್ಟು ಅನ್ಯೋನ್ಯವಾಗಿದ್ದಂಥ ಜೋಡಿ ಮಧ್ಯೆ ಹಠಾತ್ತಾಗಿ ಬಿರುಕು ಮೂಡಿರೋದು ಅವರ ಅಭಿಮಾನಿಗಳಿಗೆ ಬೇಸರವನ್ನು ತಂದಿದೆ. ಅಸಲಿಗೆ ಈ ಜೋಡಿ ಮಧ್ಯೆ ಏನಾಗಿದೆ, ಬಿರುಕು ಮೂಡೋದಕ್ಕೆ ಕಾರಣವಾದರೂ ಏನು ಅಂತ ಚರ್ಚೆ ಕೂಡ ಶುರುವಾಗಿದೆ. ಆದರೆ ಈ ಬಗ್ಗೆ ಜಶ್ವಂತ್ ಮತ್ತು ಆಕೃತಿ ತುಟಿಯನ್ನು ಬಿಚ್ಚಿಲ್ಲ. ಇದು ನಮ್ಮಿಬ್ಬರಿಗೂ ಕೂಡ ಕಠಿಣವಾದಂಥ ನಿರ್ಧಾರವಾಗಿತ್ತು, ಆದರೆ ಇದು ಅನಿವಾರ್ಯವೂ ಕೂಡ ಆಗಿತ್ತು ಅನ್ನೋದನ್ನು ಜಶ್ವಂತ್ ಹೇಳಿದ್ದಾರೆ. ಕೆಲವು ಗೊಂದಲಗಳಿಗೆ ಈ ಮಧ್ಯೆ ಯಾವುದೋ ಆರೋಪ ಮಾಡೋದಿಲ್ಲ. ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಹೇಳೋದಕ್ಕೆ ಇದು ಒಳ್ಳೆಯ ಸಮಯ. ನಮ್ಮದೇ ಆದಂಥ ರೀತಿಯಲ್ಲಿ ನಾವು ಮುಂದುವರಿಯೋದಕ್ಕೆ ನಿರ್ಧರಿಸಿದ್ದೇವೆ, ಇದಕ್ಕೆ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ಬಿಟ್ಟು ಯಶವಂತ್ ಹೇಳ್ಕೊಂಡು ಇವರ ಬ್ರೇಕಪ್ಪನ್ನು ಈಗ ಬಹಿರಂಗಪಡಿಸಿದ್ದಾನೆ. ಅಸಲಿಗೆ ಇಲ್ಲಿ ಆಕೃತಿ ಇರ್ಬೋದು, ಜಶ್ವಂತ್ ಇರ್ಬೋದು, ಇಬ್ಬರು ಕೂಡ ಏನು ಸೆಟ್ಲ್ಡ್ ಮೈಂಡ್ ಸೆಟ್ ಇರುವಂತಹ ವ್ಯಕ್ತಿಗಳ ಅಲ್ಲ, ಪ್ರೇಮಿಗಳಲ್ಲ. ಇವರು ಇಬ್ಬರದು ಕೂಡ ಫಿಕಲ್ ಮೈಂಡೆಡ್. ಇನ್ನು ಜಶ್ವಂತ್ ಅಂತೂ ಆತನ ಕ್ಯಾರೆಕ್ಟರ್ ಏನು, ಆತ ಎಂಥ ಫ್ಲರ್ಟಿ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತಿದೆ. ಇನ್ನು ಆಕೃತಿ ತನ್ನ ಬಾಯ್ ಫ್ರೆಂಡ್ ಇರುವಂಥ ಸಂದರ್ಭದಲ್ಲಿ ಆತನಿಗೆ ನೇರವಾಗಿ ಸೋಡಾ ಚೀಟಿಯನ್ನು ಕೊಟ್ಬಿಟ್ಟು ಜಶ್ವಂತ್ ಹಿಂದೆ ಬಂದ್ಲು ಅಂತ ಹೇಳಿದ್ರೆ ಆಕೆ ಇನ್ನೆಂಥ ಪತಿವ್ರತೆ ಆಗಿರಬಲ್ಲಳು ಅನ್ನೋದನ್ನ ನೀವೇ ಕಲ್ಪನೆ ಮಾಡ್ಕೊಳ್ಳಿ. ನಿಮಗೇನನ್ಸುತ್ತೆ ಸ್ನೇಹಿತರೆ, ಇವರಿಬ್ಬರ ಈ ಕಥೆಯನ್ನ ಕೇಳಿದಾಗ, ಜಶ್ವಂತ್ ಮತ್ತು ಆಕೃತಿಯ ಈ ಬ್ರೇಕಪ್ ಸುದ್ದಿಯನ್ನ ಕೇಳಿದಾಗ ನಿಮ್ಗೆ ಇವಾಗ ಏನು ಅನಿಸ್ತಿದೆ? ಈತನಿಂದ ನಂದಿನಿ ದೂರವಾಗಿದ್ದು ಭಾರಿ ಒಳ್ಳೇದೇ ಆಯ್ತು ಅಂತೇಳಿ ನಿಮ್ಗೆ ಅನಿಸ್ತಿದ್ಯಾ? ಜೊತೆಗೆ ಈತನ ಕತೆ ಇಲ್ಲಿಗೆ ಮುಗಿಯೋದಿಲ್ಲ ಅನ್ನೋದನ್ನು ಕೂಡ ನಾವು ನೆನ್ಪಿಟ್ಕೊಳ್ಳೇಬೇಕು. ಇನ್ನೇನು ಕೆಲವೇ ದಿನ ಕೆಲವೇ ದಿನದಲ್ಲಿ ಮತ್ತೊಂದು ಹುಡುಗಿ ಜೊತೆಗೆ ಇದೇ ಜಶ್ವಂತ್ ಕಾಣಿಸ್ಕೊಂಡ್ರು ಕೂಡ ಅಚ್ಚರಿ ಇಲ್ಲ, ಕಾಣಿಸ್ಕೊಳ್ಳದೆ ಇರೋದೂ ಇಲ್ಲ ಅನ್ನೋದು ಕೂಡ ನೂರಕ್ಕೆ ನೂರು ಸತ್ಯ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಈ ಜಶ್ವಂತ್ ಕಥೆಯನ್ನು ಕೇಳಿದಾಗ ನಿಮ್ಮ ಮನಸ್ಸಿನಲ್ಲಿ ಬರುವಂಥ ಭಾವನೆ ಏನು? ದಯವಿಟ್ಟು ಕಮೆಂಟನ್ನು ಮಾಡಿ ತಿಳಿಸಿ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.